ಶಿಕ್ಷಣ ಕಾಶಿ ಮಂಗಳೂರಿನಲ್ಲಿ ಸಾಕಷ್ಟು ವಿದ್ಯಾ ಕೇಂದ್ರಗಳಿವೆ. ಆದ್ರೆ ಈ ಭಾಗದಲ್ಲಿನ ಡ್ರಗ್ಸ್ ಹಾವಳಿಗೆ ಅನೇಕ ಯುವಕರು ಬಲಿಯಾಗ್ತಾ ಇದ್ದಾರೆ. ಇದನ್ನ ಸರ್ಕಾರ ತಡೆಯುವಲ್ಲಿ ವಿಫಲವಾಗಿದೆ. ಈ ಭಾಗಗಳಿಗೆ ತೆಲಂಗಾಣ, ಮಹಾರಾಷ್ಟ್ರ, kerala ಭಾಗದಿಂದ ಡ್ರಗ್ಸ್ ಪೂರೈಕೆ ಆಗ್ತಾ ಇದೆ. ಕರ್ನಾಟಕ ಸರಕಾರದಿಂದ ಡ್ರಗ್ಸ್ ಜಾಲವನ್ನ ಸರಿಯಾಗಿ ಭೇದಿಸುವ ಪ್ರಯತ್ನಗಳು ನಡೆಯುತ್ತಿಲ್ಲ. ಜೊತೆಗೆ ರಾಜಕೀಯ ನಾಯಕರು ಇದರಲ್ಲಿ ಶಾಮೀಲಾಗಿರುವ ಸಾಧ್ಯತೆಗಳು ಆತಂಕಕಾರಿ ವಿಷಾದವಾಗಿದೆ ಎಂದು ಮಂಗಳೂರು ಉತ್ತರ ವಲಯದ ಶಾಸಕರಾದ ವೈ ಭರತ್ ಶೆಟ್ಟಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಇವರು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗುಲ್ಬರ್ಗಾ ದಕ್ಷಿಣ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಪ್ರಿಯಾಂಕಾ ಖರ್ಗೆ ಆಪ್ತರೂ ಆದ ಲಿಂಗರಾಜ್ ಕಣ್ಣಿಯನ್ನು ಮಹಾರಾಷ್ಟ್ರದ ಪೊಲೀಸರು ಮಾದಕ ದ್ರವ್ಯಗಳ ಮಾರಾಟ ಸ್ವಾಧೀನ ಆರೋಪದ ಅಡಿಯಲ್ಲಿ ಬಂಧಿಸಿದ್ದಾರೆ. ಆದರೆ ಕರ್ನಾಟಕ ಪೊಲೀಸರು ರಾಜಕೀಯ ಪ್ರಭಾವದಿಂದ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ. ಈ ವಿಚಾರ ತಿಳಿದಿದ್ದರೂ ಕೂಡ ಪ್ರಿಯಾಂಕಾ ಖರ್ಗೆ ಗುಲ್ಬರ್ಗವನ್ನ ರಿಪಬ್ಲಿಕ್ ಆಫ್ ಗುಲ್ಬರ್ಗದಂತೆ ಆಡಳಿತ ಮಾಡ್ತಾ ಇದ್ದಾರೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಪ್ರೇಮಾನಂದ ಶೆಟ್ಟಿ, ಬಿಜೆಪಿ ಜಿಲ್ಲಾ ವಕ್ತಾರ ರಾಜ್ಗೋಪಾಲ್ ರೈ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕರಾವಳಿ ಪ್ರದೇಶದಲ್ಲಿ, ಅದರಲ್ಲೂ ಹೆಚ್ಚಾಗಿ ಮಂಗಳೂರಿನಲ್ಲಿ ಹತ್ತು ಹಲವಾರು ವಿದ್ಯಾಸಂಸ್ಥೆಗಳಿರುವಂಥ ಒಂದು ಪ್ರದೇಶ. ಪ್ರತಿ ವರ್ಷ ಸಹ ನೋಡಿದಾಗನೇ ಹತ್ತು ಹದಿನೈದು ಹೊಸ ಪಿ ಯು ಸಿ ಕಾಲೇಜುಗಳು ಅದೆಲ್ಲ ಬರೋದನ್ನು ನೋಡ್ತಾ ಇದ್ದೇವೆ. ಮೊನ್ನೆ ಹೋಮ್ ಮಿನಿಸ್ಟ್ರು ಜಿಲ್ಲೆಗೆ ಬಂದಂಥ ಸಮಯದಲ್ಲಿ, ಶಾಂತಿ ಸಭೆಯನ್ನು ಕರೆದಂಥ ಸಮಯದಲ್ಲಿ ಮಂಗಳೂರನ್ನ ಉಡ್ತಾ ಪಂಜಾಬ್ ಆಗ್ಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ, ಧೈರ್ಯವನ್ನ ಕೊಡುವ ರೀತಿಯಲ್ಲಿ ಮಾತಾಡಿದರು. ಡ್ರಗ್ಸ್ನ ಮೇಲೆ ನಾವು ಯಾವುದೇ ಕಾಂಪ್ರಮೈಸ್ ಅನ್ನ ಮಾಡುವುದಿಲ್ಲ ಅನ್ನುವಂಥ ಮಾತನ್ನ ಹೇಳಿದರು. ಒಂದು ಸ್ವಲ್ಪ ಈ ಡಿಸೈನರ್ ಡ್ರಗ್ಸ್ ಇರ್ಬೋದು, ಎಮ್ ಡಿ ಎಂ ಇರ್ಬೋದು, ಕ್ರಿಸ್ಟಲ್ ಮೆತ್ ಇರ್ಬೋದು, ಈ ರೀತಿಯ ಡ್ರಗ್ಸ್ಗಳನ್ನ ನೀವು ಸೀಸ್ ಮಾಡ್ತೀರಿ. ಸೀಸ್ ಮಾಡಿದ ನಂತರ ಪುನಃ ಒಂದು ಆರು ತಿಂಗಳು ಸುದ್ದಿ ಇರುವುದಿಲ್ಲ ಯಾವುದು ಸೀಸಿನ ಬಗ್ಗೆ. ಡ್ರಗ್ಸಿನ ಮಾತ್ರ ಸಪ್ಲೈ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇದೆ. ಎಲ್ಲ ರೀತಿಯ ಡ್ರಗ್ಸ್ಗಳು, ಇದು ವಿಶಾಖಪಟ್ಟಣದಿಂದ ಬರುವಂಥದ್ದು ಇರ್ಬೋದು, ಅದು ಬ್ಯಾಂಗ್ಳೂರ್ ಮೂಲಕವಾಗಿ ಮತ್ತು kerala ಬಾರ್ಡರ್ ಮೂಲಕವಾಗಿ ಇಲ್ಲಿ ಎಲ್ಲೆಲ್ಲ ಡ್ರಗ್ಸಿನ ದೊಡ್ಡ ಜಾಲ ಇದೆ. ಮತ್ತು ಈಗ ಮಹಾರಾಷ್ಟ್ರ ಮತ್ತು ಆ ಸೈಡಿಂದ ಸಹ ಬರುವುದು ನಮಗೆ ಗಮನಕ್ಕೆ ಬಂದಿದೆ. ಪ್ರಿಯಾಂಕ್ ಖರ್ಗೆಯವರ ಆಪ್ತರಾದಂಥ ಗುಲ್ಬರ್ಗದ ದಕ್ಷಿಣ ಬ್ಲಾಕ್ಸ್ನ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರದ ಪೊಲೀಸರು ಬಂಧಿಸಿದ್ದಾರೆ. ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರ ಪೊಲೀಸರು ಮೊನ್ನೆ ಬಂಧಿಸಿದ್ದಾರೆ. ಅದು ಸಾಧಾರಣ ಇದು ಆರು ತಿಂಗಳಿಂದ ಒಂದು ವರ್ಷ, ಒಂದು ವರ್ಷದಿಂದ ಆರು ತಿಂಗಳ ಹಿಂದಿನ ತನಕ ಸಹ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆ ಭಾಗದಲ್ಲಿ ಕರ್ನಾಟಕದಲ್ಲಿ ದೊಡ್ಡ ರೀತಿಯ ಡ್ರಗ್ಸ್ನ ಸಪ್ಲೈ ಇಡೀ ವ್ಯಕ್ತಿಗಳ ಮೂಲಕ ಆಗ್ತಾ ಇದೆ.